ಪ್ರಿಯ ವೀಕ್ಷಕರೇ ನಮಸ್ಕಾರ. ದಯವಿಟ್ಟು ಇದು ಸಾರಿಗೆ ನೌಕರರ ಬಗ್ಗೆ ಕೇಳಿಸ್ಕೊಳ್ಳಿ. ಇವತ್ತು ಬಸ್ಸು ಏನು ಬುಕ್ಕಿಂಗ್ ಮಾಡ್ತೀವಲ್ಲ ನಾವು, ನೈಟು ನೈಟು ಪ್ರಯಾಣ ಮಾಡುವವರು ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್ ಮಾಡಲೇಬೇಕು. ಬುಕ್ಕಿಂಗ್ ಮಾಡಿದ್ರೆ ಮಾತ್ರ ನಮಗೆ ಸಿಗ್ ಸೀಟ್ ಸಿಗೋದಿಲ್ಲ ಅಂದರೆ ಸಿಗಲ್ಲ ಯಾವುದೇ ಕಾರಣಕ್ಕೂ. ನೋಡಿ, ದಯವಿಟ್ಟು ಪೂರ್ತಿ ಕೇಳಿಸ್ಕೊಳ್ಳಿ. ಯಾಕಂದರೆ ಎಷ್ಟು ದುಡ್ಡು ಬರ್ತಾ ಇದೆ ಇವರಿಗೆ, ಒಂದೊಂದು ಬಸ್ಸಲ್ಲಿ ಎಷ್ಟೆಷ್ಟು ದುಡ್ಡು ಬರ್ತಾ ಇದೆ. ಬರೀ ಒಂದು ರೂಟ್ ಬಸ್ ಹೇಳ್ತೀನಿ ನಾನು, ಎರಡು ರೂಟ್ ಅಷ್ಟೇ ಬಸ್ ಹೇಳ್ತಾ ಇರೋದು. ಆ ರೂಟಲ್ಲಿ ಒಂದು ದಿನಕ್ಕೆ ಎಷ್ಟಾಗುತ್ತೆ, ತಿಂಗಳಿಗೆ ಎಷ್ಟಾಗುತ್ತೆ, ಇದ್ರ ಲಾಸು ಅಂತ ತೋರಿಸ್ತಿರೋದು ಹೆಂಗೆ ಲಾಸು ಅಂತ. ದಯವಿಟ್ಟು ಇಷ್ಟೆಲ್ಲ ದುಡ್ಡು ಬಂದರೂ ಕೂಡ ಬಸ್ಗಳನ್ನು ಸರಿಯಾಗಿ ರಿಪೇರಿ ಮಾಡಲ್ಲ. ಯಾಕೆ ಮಾಡಲ್ಲ ಅದನ್ನು ಹೇಳ್ತೀನಿ. ಯಾಕಪ್ಪ ಅಂದರೆ ನಮ್ಮ ಹತ್ರ ನಾವೊಂದು ಟಿಕೆಟ್ ಬುಕ್ ಮಾಡಿದರೆ ಎಕ್ಸ್ಟ್ರಾ ಇಪ್ಪತ್ತು ರೂಪಾಯಿ, ಅದರ್ಸ್ ಮೂವತ್ತೆರಡು, ಐವತ್ತೆರಡು ಈ ಥರ ತಗೊಂತಾರೆ. ಅದರ್ಸ್ ಏನಕ್ಕೆ ತಗೊಂತಾರೆ ಅನ್ನೋದೇ ಗೊತ್ತಿಲ್ಲ. ನಿಮಗೆ ಪ್ರತಿಯೊಂದು ಪಿನ್ ಟು ಪಿನ್ ತೋರಿಸ್ತೀನಿ, ದಯವಿಟ್ಟು ನೋಡಿ ಸ್ನೇಹಿತರೆ. ನಮ್ಮ K S R T C ಇಡೀ ಭಾರತ ದೇಶದಲ್ಲೇ ನಂಬರ್ ಒನ್ನು. ಯಾಕಂದರೆ ಪ್ರತಿ ವರ್ಷವೂ ನಮ್ಮ ಕೆ ಎಸ್ ಆರ್ ಟಿ ಸಿಗೆ ಪ್ರೈಜು ಬರೋದು. ಈ ವರ್ಷವೂ ಕೂಡ ಮೂರು ಬಂದಿದೆ ನೋಡಿ. ಅದೇನಿರಲಿ ಸ್ನೇಹಿತರೆ, ನಾವು ನಮ್ಮ ಹತ್ರ ಇವತ್ತೇನು ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಗಂಡು ಮಕ್ಳ ಹತ್ರ ಸುಲಿತಾ ಇದ್ದಾರೆ, ಹಗಲು ದರೋಡೆ ಮಾಡ್ತಾ ಇದ್ದಾರೆ ಈ ಸರ್ಕಾರದವರು. ಯಾವುದೇ ಸರ್ಕಾರ ಬಂದರೂ ಅಷ್ಟೇ. ಇವತ್ತು ನಾವೇನು ಬುಕ್ಕಿಂಗ್ ಮಾಡ್ತೀವಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ, ಇದು ಸುಳ್ಳಲ್ಲ, ಸತ್ಯ. ಟಿಕೆಟು ಕೂಡ ತೋರಿಸ್ತೀನಿ ನಿಮ್ಮ ಮುಂದೆ, ಯಾವ ರೀತಿ ನಮಗೆ ಎಷ್ಟೆಷ್ಟು ದುಡ್ಡು ತಗೊತಾ ಇದ್ದಾರೆ, ಎಷ್ಟು ದುಡ್ಡಾಗುತ್ತೆ, ಪ್ರತಿ ಡೀಟೇಲ್ಸು ನಿಮ್ಗೆ ಹೇಳ್ತೀನಿ. ಒಂದು ತಿಂಗಳಿಗೆ ಎಷ್ಟಾಗುತ್ತೆ, ಒಂದು ದಿನಕ್ಕೆ ಎಷ್ಟಾಗುತ್ತೆ ಒಬ್ಬರ ಹತ್ರ ತಗೊಂಡ್ರೆ. ಇವಾಗ ಸ್ಲೀಪರ್ ಕೋಚಲ್ಲಿ ಸುಮಾರು ಒಂದು ಮೂವತ್ತು ಸೀಟ್ ಇರ್ತವೆ, ಮತ್ತು ಮಾಮೂಲಿ ನಾರ್ಮಲ್ ಬಸ್ಸಲ್ಲಿ ಸುಮಾರು ಒಂದು ಐವತ್ತೈದು ಸೀಟ್ ಇರ್ತವೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಮುಂದೆ ನೋಡಿ ಆ ಸ್ನೇಹಿತರೆ, ನೋಡಿ ಇದು ನಾನು ಬುಕ್ ಮಾಡಿರ್ತಕ್ಕಂಥ ನೋಡಿ ಇದು ಇಲ್ಲಿ ನಾನ್ನೂರ ಒಂದು ರೂಪಾಯಿ ನೋಡಿ. ದಯವಿಟ್ಟಿದು ನಾನ್ನೂರ ಒಂದು ರೂಪಾಯಿ. ಇಲ್ಲಿ ನೋಡಿ ಬುಕ್ಕಿಂಗ್ ಚಾರ್ಜು, ಬುಕ್ಕಿಂಗ್ ಚಾರ್ಜು ಇಷ್ಟು ಎಷ್ಟಿದು ಇಪ್ಪತ್ತು ರೂಪಾಯಿ. ಇಲ್ಲಿ ಅದರ್ಸ್ ಇತರ ಶುಲ್ಕಗಳು ಮೂವತ್ತೆರಡು ರೂಪಾಯಿ. ಟೋಟಲ್ ಬಸ್ ಚಾರ್ಜ್ ಎಷ್ಟು ಗೊತ್ತಾ? ಮುನ್ನೂರ ನಲವತ್ತೊಂಬತ್ತು ರೂಪಾಯಿ. ಇದು ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಬಸ್ ಚಾರ್ಜು ಬೆಂಗಳೂರಿನಿಂದ ಕೊಟ್ಟೂರಿಗೆ. ಇನ್ನೂರ ಎಂಬತ್ತು ಕಿಲೋಮೀಟ್ರ್ ಇದೆ. ಇದಕ್ಕೆ ಬುಕ್ಕಿಂಗ್ ಚಾರ್ಜ್ ಅಂತ ಇಪ್ಪತ್ತು ರೂಪಾಯಿ ತಗೊತಾರೆ. ಮತ್ತು ಮು ಮೂವತ್ತೆರಡು ರೂಪಾಯಿ ಇದು ಆರ ಎಕ್ಸ್ಟ್ರಾ ಚಾರ್ಜ್ ಇದೇನೋ ಇತರ ಶುಲ್ಕಗಳಂತೆ ಇದು ಮೂವತ್ತು ರೂಪಾಯಿ ತಗೊಂತಾರೆ. ಏನಕ್ಕೆ ಅನ್ನೋದು ಗೊತ್ತಿಲ್ಲ, ಇದು ಮೂವತ್ತೆರಡು ರೂಪಾಯಿ ತಗೊಂತಾರೆ. ನೋಡಿ ಇದು ಟೋಟಲ್ ಎಷ್ಟಾಗುತ್ತೆ, ಯಾವ ರೀತಿ ಎಲ್ಲ ಪಿನ್ ಟು ಪಿನ್ ನಿಮಗೆ ಲೆಕ್ಕ ಕೊಡ್ತೀನಿ ನೋಡಿ ಸ್ನೇಹಿತರೆ. ಇದು ಏಳ್ನೂರ ಎಂಬತ್ತು ರೂಪಾಯಿ. ಇದು ಇದು ಸ್ಲೀಪರ್ ಕೋಚ್, ಇದು ಮಲ್ಕೊಂಡು ಹೋಗೋದು ಬಸ್ಸಲ್ಲಿ ಸ್ಲೀಪರ್ ಕೋಚ್ ಇದು. ಇದಕ್ಕೆ ನೋಡಿ ಅರವತ್ತೇಳು ರೂಪಾಯಿ, ಅರವತ್ತೇಳು ರೂಪಾಯಿ ತಗೊಂತಾರೆ. ಇತರ ಶುಲ್ಕಗಳು ಅರವತ್ತೇಳು ರೂಪಾಯಿ, ಬುಕ್ಕಿಂಗ್ ಚಾರ್ಜು ಸೇಮ್ ಇಪ್ಪತ್ತು ರೂಪಾಯಿ. ಇದು ಮೂಲ ದರ ಆರುನೂರ ತೊಂಬತ್ತ್ಮೂರು ರೂಪಾಯಿ. ಇದು ಸೊಂಡೂರಿಂದ ಬೆಂಗಳೂರಿಗೆ ನೋಡಿ ಇಷ್ಟು ಚಾರ್ಜು ಎಷ್ಟು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಬುಕ್ಕಿಂಗ್ ಚಾರ್ಜು, ಇತರ ಶುಲ್ಕಗಳು ಅರವತ್ತೇಳು ರೂಪಾಯಿ, ಟೋಟಲ್ಲು ಏಳ್ನೂರ ಎಂಬತ್ತು ರೂಪಾಯಿ. ಇದು ತಿಂಗಳಿಗೆ ಎಷ್ಟಾಗುತ್ತೆ ಇದ್ರೂ ಕೂಡ ಮಾಹಿತಿ ನಿಮಗೆ ಕೊಡ್ತೀನಿ ಟೋಟಲು.
ನೋಡಿ ಸ್ನೇಹಿತರೆ, ನಾನು ಈ ಸ್ಲೀಪರ್ ಕೋಚದು, ಈ ಸ್ಲೀಪರ್ ಕೋಚ್ ಬಸ್ ಇದೆಯಲ್ಲ, ಇದ್ರ ಲೆಕ್ಕ ಹೇಳ್ತೀನಿ. ಇಪ್ಪತ್ತು ರೂಪಾಯಿ ಪ್ಲಸ್ ಎಂಬ ಅರವತ್ತೇಳು ರೂಪಾಯಿ, ಟೋಟಲ್ ಎಂಬತ್ತೇಳು ರೂಪಾಯಿ ಆಗುತ್ತೆ. ನೋಡಿ ಸ್ನೇಹಿತರೆ, ಎಂಬತ್ತೇಳು ರೂಪಾಯಿ ಮೂವತ್ತು ಸೀಟಿಗೆ, ಎಂಬತ್ತೇಳು ರೂಪಾಯಿ ಮೂವತ್ತು ಸೀಟಿಗೆ ಎರಡು ಸಾವಿರದ ಆರುನೂರ ಹತ್ತು ರೂಪಾಯಿ ಆಗುತ್ತೆ. ಅದು ಒಂದು ತಿಂಗಳಿಗೆ ಎಪ್ಪತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಗೊತ್ತಾಯ್ತಾ? ನೋಡಿ, ಇದು ಮೂಲ ದರ ಆರುನೂರ ತೊಂಬತ್ತ್ಮೂರು ರೂಪಾಯಿ, ಟೋಟಲ್ಲು ಎಲ್ಲ ಸೇರಿ ಏಳ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ನೋಡಿ, ಒಂದು ತಿಂಗಳಿಗೆ ದುಡ್ಡು ಆರು ಸಾವಿರದ ಒಂದು ದಿನಕ್ಕಿದು ಎಷ್ಟು? ಎಂಬತ್ತೇಳು ರೂಪಾಯಿ ಎಕ್ಸ್ಟ್ರಾ ತಗೊಂತಾರಲ್ಲ ನಮ್ಮ ಹತ್ರ, ಎಂಬತ್ತೇಳು ರೂಪಾಯಿ ಇಂಟು ಮೂವತ್ತು ಸೀಟಿಗೆ ಇಪ್ ಎರಡು ಸಾವಿರದ ಆರುನೂರ ಹತ್ತು ರೂಪಾಯಿ ಆಗುತ್ತೆ. ಅದು ಮೂವತ್ತು ದಿವಸಕ್ಕೆ ಮತ್ತೆ ಎಪ್ಪತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಇದು ನಾರ್ಮಲ್, ಇದು ನಾರ್ಮಲ್, ಇದು ಏನದು ಸ್ಲೀಪಿಂಗ್ ಕೋಚ್ ಬಸ್. ಇದು ನಾರ್ಮಲ್ದು ಹೇಳ್ತೀನಿ ಕೇಳಿ, ನಾರ್ಮಲ್ದು ಹೆಂಗಿದೆ ಕತೆ ನೋಡಿ. ಇದನ್ನು ನಮ್ಮ ಕೆಂಪು ಬಸ್ಸು, ನಾರ್ಮಲ್ ಬಸ್ ಹೋಗ್ತೀವಲ್ಲ, ಇದು ಬುಕ್ಕಿಂಗ್ ಚಾರ್ಜ್ ಇಪ್ಪತ್ತು ರೂಪಾಯಿ, ಇದು ಮೂವತ್ತೆರಡು ರೂಪಾಯಿ, ಟೋಟಲ್ಲು ಐವತ್ತೆರಡು ರೂಪಾಯಿ ಆಗುತ್ತೆ ಇದು ಟೋಟಲ್ಲು. ಇದು ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ, ಇಲ್ಲಿದೆ ನೋಡಿ, ಐವತ್ತೆರಡು ಇಂಟು ಐವತ್ತೈದು ಜನ, ಮತ್ತು ಟೋಟಲ್ಲು ತಿಂಗಳಿಗೆ ಇಪ್ ಅಲ್ಲ ದಿನಕ್ಕೆ ಎರಡು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಆಗುತ್ತೆ. ಮೂವತ್ತು ದಿವಸಕ್ಕೆ ಎಂಬತ್ತೈದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಮೂಲ ದರ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ, ಮಾಮೂ ಬುಕ್ಕಿಂಗು ಮತ್ತು ಎಲ್ಲ ಚಾರ್ಜಿ ಸೇರಿ ನಾನ್ನೂರ ಒಂದು ರೂಪಾಯಿ. ಇಷ್ಟು ದುಡ್ಡಾಗುತ್ತೆ ಇದು. ಇದು ಮಿನಿಮಮ್ಮು. ನೋಡಿ ಸ್ನೇಹಿತರೆ, ಇದು ಮುನ್ನೂರ ನಲವತ್ತು ರೂಪಾಯಿ ಮಾ ಮಾಮೂಲಿ ಚಾರ್ಜ್ ಹೆಣ್ಮಕ್ಳಿಗೆ ಫ್ರೀ ಇದೆಯಲ್ಲ, ಇದರಲ್ಲಿ ಒಂದು ಇಪ್ಪತ್ತೈದು ಸೀಟ್ ತೆಗೆದುಬಿಡೋಣ. ಮಿನಿಮಮ್ ಮೂವತ್ತು ಜನ ಬುಕ್ಕಿಂಗ್ ಮಾಡ್ತಾರೆ ಅನ್ಕೊಳ್ಳಿ. ಮಿನಿಮಮ್ ಮೂವತ್ತು ಜನ ಬುಕ್ಕಿಂಗ್ ಮಾಡಿದರೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಇಂಟು ಒಂದು ದಿವಸಕ್ಕೆ ಹತ್ತು ಸಾವಿರದ ಏಳ್ನೂರು ನಾನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಒಂದು ತಿಂಗಳಿಗೆ ಮೂವತ್ತು ದಿವಸಕ್ಕೆ ಮೂರು ಲಕ್ಷದ ಹದಿನಾಲ್ಕು ಸಾವಿರದ ನೂರು ರೂಪಾಯಿ ಆಗುತ್ತೆ. ಅದೇ ರೀತಿ ನೋಡಿ, ಇದು ಆರುನೂರ ತೊಂಬತ್ತು ರೂಪಾಯಿ, ಆರುನೂರ ತೊಂಬತ್ತ್ಮೂರು ರೂಪಾಯಿ ಇಂಟು ಎಷ್ಟು ದಿ ಒಬ್ಬರಿಗೆ ಟೋಟಲ್ಲು ಒಂದು ದಿವಸಕ್ಕೆ ಇಪ್ಪತ್ತು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಅದೇ ಥರ ಮೂವತ್ತು ದಿನಕ್ಕೆ ಆರು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಸ್ಲೀಪರ್ ಕೋಚ್ಗೆ. ಇಷ್ಟೆಲ್ಲ ಇಟ್ಕೊಂಡು ಇಷ್ಟೆಲ್ಲ ದುಡ್ಡು ಬರ್ತಾಯಿದೆ. ಒಂದೊಂದು ಬಸ್ಸಿಗೆ ಒಂದೊಂದು ಬಸ್ಸಿಗೆ ಅದು ಒಂದು ರೂಟ್ ಅಂದರೆ ಇದು ಡಬಲ್, ಇದು ದಿನಕ್ಕೆ ಎರಡು ಬಸ್ಸು, ಒಂದು ಹಿಂಗೆ ಹೋದರೆ ಒಂದು ಹಂಗೆ ಬರುತ್ತೆ. ಆ ರೀತಿ ಆರು ಲಕ್ಷ ಆರು ಲಕ್ಷ ಅಂದ್ರೆ ಅಲ್ಲಿಗೆ ಹನ್ನೆರಡು ಲಕ್ಷ ಒಂದು ತಿಂಗಳಿಗೆ ಹನ್ನೆರಡು ಲಕ್ಷ ರೂಪಾಯಿ. ಎರಡು ಬಸ್ಸು ದುಡಿತಾ ಇರೋದು ಹನ್ನೆರಡು ಲಕ್ಷ ರೂಪಾಯಿ ಒಂದು ದಿವಸಕ್ಕೆ, ಒಂದು ತಿಂಗಳಿಗೆ ಹನ್ನೆರಡು ಲಕ್ಷ ದುಡಿತವೆ. ಆಮೇಲೆ ಮಾಮೂಲಿ ನಾರ್ಮಲ್ ಬಸ್ಸು ಒಂದು ತಿಂಗಳಿಗೆ ಆರು ಲಕ್ಷ ದುಡಿತೇವೆ ಮಾಮೂಲಿ. ಇದು ಇಲ್ಲೇ ಬರೇ ಈ ಥರ ಇದೇ ರೀತಿಲಿ ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಿದ್ದಾವೆ. ಮೂವತ್ತು ಜಿಲ್ಲೆ ಎಷ್ಟು ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ. ಏನು ಮಾಡ್ತಾ ಇದ್ದಾರೆ? ಸರಿಯಾಗಿ ಸಂಬಳಗಳು ಕೊಡ್ತಾ ಇಲ್ಲ, ಸರಿಯಾಗಿ ಪಿ ಎಫ್ ದುಡ್ಡು ಕೊಡ್ತಾ ಇಲ್ಲ, ಮೂವತ್ತು ತಿಂಗಳು ಅರಿಯರ್ಸ್ ಕೊಡ್ತಾ ಇಲ್ಲ, ಆಮೇಲೆ ಸರಿಯಾಗಿ ಬಸ್ಸುಗಳನ್ನು ರಿಪೇರಿ ಮಾಡಿಸ್ತಾ ಇಲ್ಲ, ಅದರಲ್ಲೂ ಕೂಡ ನುಂಗ್ ನೀರು ಕುಡಿತಾ ಇದ್ದಾರೆ. ಇಷ್ಟೆಲ್ಲ ದುಡ್ಡು ಬರ್ತಾ ಇದೆ, ಜನಗಳು ಇದನ್ನು ಯಾರು ಕೇಳ್ತಾ ಇಲ್ಲ. ಸತ್ತು ಪ್ರಜೆಗಳೆಲ್ಲ ಸತ್ತೋಗಿರೋ ಪ್ರಜೆಗಳು ಇರೋದು, ಅದರಿಂದ ಇಂಥವು ಯಾರೂ ಕೇಳಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ನಿಮ್ಮ ಕಣ್ಣು ಮುಂದೆ ಇರತಕ್ಕಂಥ ಲೆಕ್ಕಾಚಾರನ ತೋರಿಸಿರೋದು. ಇದೇ ನಾನು ಪ್ರಿಂಟ್ ಮಾಡ್ಕೊಂಬಂದಿಲ್ಲ, ಊರಿಗೆ ಹೋಗಕ್ಕೆ ಬುಕ್ ಮಾಡಿರೋದು, ಆ ಕಡೆಗಿಂದ ಬರೋಕ್ಕೂ ಕೂಡ ಬುಕ್ ಮಾಡಿರೋದು. ಇದು ಇದು ನಮ್ಮ ಹತ್ರ ಹಗಲು ದರೋಡೆ ಮಾಡ್ತಾ ಇದ್ದಾರೆ, ಸುಲಿತಾ ಇರೋದು ಇದ್ರು. ಏನು ಮಾಡೋಕೆ ಇದರಲ್ಲಿ ಸಾರಿಗೆ ಸಚಿವರು ಪಾಪ ಅವ್ರು ಹೇಳ್ದಂಗೆ ಕೇಳ್ತಾರೆ, ಏನು ಮಾಡೋಕ್ಕಾಗಲ್ಲ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೇಳ್ದಂಗೆ ಕೇಳ್ತಾ ಇದ್ದಾರೆ. ಅವ್ರದ್ದೇನು ಅಷ್ಟೊಂದು ಪವರ್ ಇಲ್ಲ ಅನ್ಸುತ್ತೆ ಇದರಲ್ಲಿ, ಏನೂ ಮಾಡೋಕ್ಕಾಗಲ್ಲ ಅವರು. ಈ ಥರ ಈ ಮತ್ತು ಇವರು ರಸ್ತೆ ಮಾಡೋಕ್ಕಾಗ್ತಾ ಇಲ್ಲ, ಆ ಗುಂಡಿಗಳು ಮುಚ್ಚೋಕ್ಕಾಗ್ತಾ ಇಲ್ಲ, ಸರಿಯಾದ ರೀತಿಲಿ ನಮ್ಮ ಚಾಲಕರಿಗೆ ಇದನ್ನು ಕೊಡ್ತಾ ಇಲ್ಲ, ಅರಿಯರ್ಸ್ ಕೊಡ್ತಾ ಇಲ್ಲ, ಪಿ ಎಫ್ ದುಡ್ಡು ಎರಡು ವರ್ಷದ ಪಿ ಎಫ್ ದುಡ್ಡು ಕೂಡ ನುಂಗ್ ನೀರು ಕುಡಿದು ಬಿಟ್ಟವ್ರೆ, ಅದೂ ಇಲ್ಲ. ಈ ರೀತಿ ಆದರೆ ಇವ್ರು ಕೆಲಸ ಮಾಡೋದಂಗೆ? ಇವರು ಚಾಲಕರು ಮತ್ತು ನಿರ್ವಾಹಕರು ಏನು ಮಾಡ್ತಾರೆ? ಅವರು ನಾವು ದುಡ್ದು ದುಡ್ಡು ಕೊಡಿ, ನಮಗೆ ಎಕ್ಸ್ಟ್ರಾ ಏನು ಬಸ್ ನಮ್ಮ ಹೆಸ್ರಿಗೆ ಬರೆದು ಕೊಡಬೇಡಿ, ಏನು ಡಿಪೋಗಳು ನಮ್ಮ ಹೆಸ್ರಿಗೆ ಬರೆದು ಕೊಡಬೇಡಿ ನೀವು ಕೇಳ್ತಾ ಇಲ್ಲ ಅವರು, ಅದನ್ನೇನು ಕೇಳ್ತಾ ಇಲ್ಲ. ದಯವಿಟ್ಟು ನಾನು ಕೇಳ್ತಾ ಇರೋದಿಷ್ಟೇ, ಮುಖ್ಯಮಂತ್ರಿಗಳೇ ಮತ್ತು ಉಪಮುಖ್ಯಮಂತ್ರಿಗಳೇ, ಅವರಿಗೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಿ ಮತ್ತು ಎರಡು ವರ್ಷದ ಪಿ ಎಫ್ ದುಡ್ಡೇನು ಅದನ್ನು ಹಿಡ್ಕೊಂಡಿದ್ದೀರಲ್ಲ ಅದನ್ನು ಕೂಡ ಕೊಡಿ ಅಂತಂದೇಳಿ ಕೇಳ್ಕೊತ ಇದ್ದೀನಿ. ಇಷ್ಟೆಲ್ಲ ದುಡ್ಡು ಬರ್ತಾ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು ಬಸ್ಸಿಗೆ ಒಂದು ತಿಂಗಳಿಗೆ ಆರು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಬರುತ್ತೆ. ನಾರ್ಮಲ್ ಬಸ್ಗೆ ಮೂರು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಇದರಲ್ಲಿ ಒಂದೊಂದು ಲಕ್ಷ ಒಂದೂವರೆ ಲಕ್ಷ ಖರ್ಚು ಹೋದರೂ ಕೂಡ ಇನ್ನೂ ಒಂದೂವರೆ ಲಕ್ಷ ಉಳಿಯುತ್ತೆ. ಇಷ್ಟೆಲ್ಲಾದರೂ ಕೂಡ ಇವತ್ತು ಸರಿಯಾದ ರೀತಿಯಲ್ಲಿ ನಮ್ಮ ಚಾಲಕರಿಗೆ ಅರಿಯರ್ಸ್ ಕೊಡ್ತಾ ಇಲ್ಲ, ಸಂಬಳಗಳು ಕೊಡ್ತಾ ಇಲ್ಲ, ಪಿ ಎಫ್ ದುಡ್ಡು ಕೊಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಗಳು ಇಲ್ಲ, ಮತ್ತು ಬಸ್ಸುಗಳು ಸರಿಯಾದ ರೀತಿ ರಿಪೇರಿ ಮಾಡಿಸ್ತಾನೆ ಇಲ್ಲ. ಆ ಬಸ್ಸುಗಳು ಕೂಡ ಎಲ್ಲಿ ಬೇಕು ಅಲ್ಲೇ ನಿಂತೋಯ್ತವೆ. ಇದ್ರ ಮೇಲೆ ನಿಮ್ಮಿಷ್ಟ, ಇರೋ ವಿಚಾರ ಹೇಳಿದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.